ಹುಡುಕಾಟ ಪ್ರಾರಂಭಿಸಿದ್ದು ವಿತಿನ್ 2 ಅವರ್ಸ್ ಒಳಗಡೆನೆ ಸೌಜನ್ಯ ಸಿಗ್ತಾಳೆ. ಆದ್ರೆ ಶವ ಆಗಿ. ಅವಳ ಕೈಗಳನ್ನ ಅವಳದೇ ದುಪಟ್ಟ ಅಂಡ್ ಐಡಿ ಕಾರ್ಡ್ ಇಂದ ಮರಕ್ಕೆ ಕಟ್ಟಿರ್ತಾರೆ. And most brutal part is ಅವಳ ಯೋನಿ, ಅವಳ ಏನಿತ್ತೋ ಅದ್ರ ಒಳಗಡೆ 6 ಇಂಚ್ ಮಣ್ಣು ತುಂಬಿರ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ PVM IN Kannada. 4-5 ದಿನಗಳಿಂದ ಯೂಟ್ಯೂಬಲ್ಲಿ ಓಡ್ತಿರೋದು ಒಂದೇ ವಿಡಿಯೋ. ಇಡೀ ಪೂರ್ತಿ ಕರ್ನಾಟಕ ಪೂರ್ತಿ ಸೆನ್ಸೇಷನಲ್ ಆಗಿ ವಿಡಿಯೋ ತುಂಬ ವೈರಲ್ ಆಗಿ ಓಡಾಡ್ತಾ ಇದೆ. ಈ ವಿಷಯದ ಬಗ್ಗೆ ನಾವು ಕಂಟೆಂಟ್ ಕ್ರಿಯೇಟರ್ಗಳಾಗಿರೋಂಥವ್ರು ಮಾತಾಡಲೇಬೇಕಾಗಿರುತ್ತೆ. ಏನಪ್ಪ ಅಂತಂದರೆ, ಮೊದಲನೇದಾಗಿ ನಾನು ಸಮೀರ್ಗೆ ಒಂದು ಹ್ಯಾಟ್ಸಾಫ್ ಹೇಳ್ತೀನಿ. ಅವ್ರು ಮಾಡಿರೋ ಧೈರ್ಯದಿಂದ ಈ ಕೇಸು ಇನ್ನೊಂಚೂರು ಸ್ವಲ್ಪ ಜಾಸ್ತಿ ಹುರುಪನ್ನ ತಗೊಂಡಿದೆ. ಸಮೀರ್ ಅವ್ರು ಮಾಡಿರೋ ವಿಡಿಯೋ ಎಲ್ಲ ವಿಷಯನೂ ಪೂರ್ತಿ ಅವರೊಬ್ಬರೇ ಕಲೆಕ್ಟ್ ಮಾಡಿಲ್ಲ. ಮೊದಲನೇದಾಗಿ ಮಹೇಶ್ ಅಣ್ಣ ಅವರು ಮತ್ತು ಗಿರೀಶ್ ಮುಟ್ಟಣ್ಣ ಅವರು, ಅವರು ಬಂದು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿರೋದು, ಓಕೆನಾ? ಆಮೇಲೆ ಈ ಕುಡ್ಲಾ ರ್ಯಾಂಪೇಜು ಮತ್ತು ಥರ್ಡ್ I YouTube channel ಅವರೆಲ್ಲರೂ ಕೆಲವೊಂದು ವಿಷಯಗಳನ್ನ ಸಂಗ್ರಹಣೆ ಮಾಡಿ ಅವ್ರ ವಿಡಿಯೋಗಳಲ್ಲಿ ಹೇಳವ್ರೆ. ಸೊ ಸಮೀರ್ ಅವರು ಬಂದು ಅವರು ಕಲೆಕ್ಟ್ ಮಾಡಿರೋ ಡಾಕ್ಯುಮೆಂಟ್ಸು, ಎವಿಡೆನ್ಸು ಎಲ್ಲನೂ ತಗೊಂಡು ಒಂದು ಎಕ್ಸಾಕ್ಟ್ ಸ್ಕ್ರಿಪ್ಟ್ ಬರೆದು ಅದಕ್ಕೆ ಒಂದು ಕರೆಕ್ಟಾಗಿ ಜನಕ್ಕೆ ಅರ್ಥ ಮಾಡಿಸೋ ಥರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿರೋಂಥ ಕೆಲವೊಂದು ಚೂತ್ಯ ಜನಗಳಿಗೆ ಹೇಳ್ಬೇಕಾಗಿರೋ ವಿಷಯ ಏನಪ್ಪ ಅಂತಂದರೆ, ಅವನು ಮಾತಾಡಿರೋದು ದೇವಸ್ಥಾನದ ಬಗ್ಗೆ ಅಲ್ಲ, ದೇವಸ್ಥಾನದ ಬಗ್ಗೆ ಅಲ್ಲ. ಯೋಚನೆ ಮಾಡ್ರಿ ಫಸ್ಟ್, ಕರೆಕ್ಟಾಗಿ ವಿಡಿಯೋ ನೋಡಿ. ಅವನು ಮಾತಾಡಿರೋದು ಒಂದು ಹೆಣ್ಣಿಗೆ ಆಗಿರೋಂಥ ಅನ್ಯಾಯದ ಬಗ್ಗೆ. ನೀವು ಯಾಕು ಈ ಥರ ಎಲ್ಲ ಬೇರೆ ಲೆವೆಲಾಗೆ ಥಿಂಕ್ ಮಾಡ್ತೀರಾ ನೀವು? ಅವ್ನು ಮಾಡಿರೋದೇ ಬೇರೆ, ನೀವು ಅನ್ಕೋತಿರೋದೇ ಬೇರೆ. ನಿಮ್ಗೆ ಏನು ಹೇಳ್ಬೇಕು ಅಂತಲೂ ಗೊತ್ತಾಗೋದಿಲ್ಲ. ಅವನು ಯಾರೋ ಬಂದು ಇವನಲ್ಲ ಅದು ಮಾಡ್ದ, ಇವನಲ್ಲ ಅದು ಮಾಡ್ದ, ಅವನು ಇದ್ರ ಬಗ್ಗೆ ಮಾತಾಡ್ದ. ಥೂ, ನಿಮ್ಗೇನು ಜನ ಗುರು, ನೀವಂತೂ ಉದ್ಧಾರ ಆಗಲ್ಲ. ಅದೇ ನಿಮ್ಮ ಅಕ್ಕ ತಂಗಿಗೆ ಆಗಿದ್ದಿದ್ರೆ ನೀವು ಇದೇ ಥರ ಮಾತಾಡ್ತಿದ್ರಾ ಹೇಳ್ರಿ? ಅವನು ಮಾಡಿರೋದಕ್ಕೆ ನಾವೊಂಚೂರು ಇನ್ನೂ ಹುರುಪ್ ತುಂಬಬೇಕು. ಆ ಕೇಸ್ಗೆ ಇನ್ನೂ ಒಂಚೂರು ವ್ಯಾಲ್ಯೂ ಸಿಕ್ಕು, ಇನ್ನೂ ಜಾಸ್ತಿ ಇದಾಗಿ ನ್ಯಾಯ ಸಿಗೋ ಥರ ಮಾಡಬೇಕು ಗುರು. ನೀವು ಯಾಕೆ ಜನ ಈ ಥರ ಚೂತೆಗಳು ಆಟ ಮಾಡ್ತಿದ್ರ ಅಂತ ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಸಮೀರ್ ಒಬ್ಬ ಮುಸ್ಲಿಮೇ ಆಗಿದ್ರು ಕೂಡ ಅವನು ಮಾತಾಡಿರೋದು ಒಂದು ಹೆಣ್ಣಿಗೆ ಆಗಿರೋಂಥ ಅನ್ಯಾಯದ ಬಗ್ಗೆ. ಅವನು ಯಾವುದೇ ದೇವಸ್ಥಾನದ ಬಗ್ಗೆ, ದೇವಸ್ಥಾನದಲ್ಲಿ ಹಂಗಾಗ್ತಿದೆ ಹಿಂಗಾಗ್ತಿದೆ ಆ ಥರ ಏನೂ ಹೇಳಿಲ್ವಲ್ಲ. ದೇವಸ್ಥಾನ ನಡ್ಸ್ತಿರೋರ್ ಬಗ್ಗೆ ಹೇಳಿರೋದು ಗುರು. ಸ್ವಲ್ಪ ಯೋಚನೆ ಮಾಡ್ರಿ. ದೇವಸ್ಥಾನ ನಡ್ಸಿರೋರು ಏನೇನೋ ಅಲ್ಕ ಕೆಲಸ ಮಾಡಿದ್ದಾರೆ, ಗೌಡ್ರ ಮನೆ ತಂದವರು, ಅದನ್ನ ಅರ್ಥ ಮಾಡ್ಕೊಳ್ರಿ. ನೀವು ಯಾಕೆ ಜನ ಈ ಥರ ಮಾಡ್ತಿದ್ದೀರಾ? ಯೂಟ್ಯೂಬರ್ಸ್ಗಳು ಈ ಮೀಡಿಯಾದವ್ರು ಮಾಡದೇ ಇರೋ ಕೆಲಸಗಳನ್ನ ಅಲ್ಪ ಸ್ವಲ್ಪ ಮಾಡ್ತಾವ್ರೆ. ಅದಕ್ಕೆ ನೀವು ಒಂದು ಸ್ವಲ್ಪ ಹುರುಪ್ ತುಂಬಬೇಕು. ಅವನೇನೋ ಮಾಡ್ತಾವನಂದ್ರೆ ನೀವು ಅದಕ್ಕೆ ಸಪೋರ್ಟ್ ಮಾಡಬೇಕು. ಅದನ್ನು ಬಿಟ್ಟು ಅದಕ್ಕೆ ನೀವು ಇನ್ನೊಂದೇನೋ ಹೇಳೋದು.
ಸರಿ ಇಲ್ಲ, ಇದು ಸರಿ ಬರಲ್ಲ ಗುರು. ಆಗ್ತಿರೋ ಕೆಲಸಕ್ಕೆ ಒಂಚೂರು ನೀವು ಕೈ ಜೋಡಿಸ್ರಿ, ಇನ್ನೂ ಒಂದು ಸ್ವಲ್ಪ ಜಾಸ್ತಿ ದೊಡ್ಡ ಮಟ್ಟಕ್ಕೆ ಹೋಗುತ್ತದು. ನೀವೇ ಕೈ ಹಾಕಿ ಅದನ್ನೇನೋ ಕಿವುಚಿ ಮಾಡಬೇಡ್ರಿ ದಯವಿಟ್ಟು. ಈ ವಿಡಿಯೋದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ಸೌಜನ್ಯಗಾಗಿರೋ ಅನ್ಯಾಯಕ್ಕೆ ನಾವೆಲ್ಲ ಸೇರಿ ಅದು ಯಾವತ್ತೋ ಒಂದಿನ ಇನ್ನೂ ಹೋರಾಟ ಆಗ್ಬೋದು, ಇಷ್ಟರಲ್ಲೇ ಆಗುತ್ತೆ. ಈ ಕೇಸಲ್ಲಿ ಇನ್ವಾಲ್ವ್ ಆಗಿರೋರು ಯಾರ್ಯಾರಿದ್ದಾರೆ, ಆ ಪೊಲೀಸು, ಗೌಡ್ರು ಮಂತಂದವರು, ಮತ್ತು ಇನ್ನು ಮತ್ತೊಬ್ಬರು, ಅವರೆಲ್ಲರಿಗೂ ಶಿಕ್ಷೆ ಆಗಬೇಕು, ಆಗೋ ಥರ ನಾವು ಮಾಡಬೇಕು. ಈ ಹೆಣ್ಣಿಗೆ ಆಗಿರೋವಂಥ ಅನ್ಯಾಯಕ್ಕೆ ಶಿಕ್ಷೆ ಸಿಕ್ಕಿಲ್ಲ ಅಂದರೆ ಇನ್ನು ಮತ್ತೆ ಬೇರೆ ಯಾರಿಗೂ ಸಿಗೋಕ್ಕೆ ಚಾನ್ಸ್ ಇಲ್ಲ. ಜನರೇ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ನ್ಯಾಯ ಸಿಗೋ ಥರ ಮಾಡಿ. ಸತತವಾಗಿ 13 ವರ್ಷ ಆದ್ರೂ ಈ ಕೇಸು ಇನ್ನೂ ಸಾಲ್ವ್ ಆಗಿಲ್ಲ. ಇದೊಂದೇ ಕೇಸಲ್ಲ, ಇದ್ರ ಜೊತೆ ಇರುವಂಥ ವೇದವಲ್ಲಿ ಕೇಸು, ಮತ್ತು ಬ್ಯಾಂಕ್ ಮ್ಯಾನೇಜರ್ ವೈಫ್ ಕೇಸು, ಮತ್ತು ಯಮುನಾ ರೇಪ್ ಕೇಸು, ಈ ಎಲ್ಲ ಕೇಸ್ಗಳು ಇನ್ನೂ ಆದರೂ ಸಾಲ್ವ್ ಆಗಿಲ್ಲ. ಅದಕ್ಕೆ ಕಾರಣ ಗೌಡ್ರ ಮನೆಯವರು. ದುಡ್ಡು ಪವರು ಇದ್ದರೆ ಏನು ಬೇಕಾದರೂ ಮಾಡ್ಬೋದು ಅನ್ನಂಗಿದ್ದಿದ್ರೆ ಗೌರ್ಮೆಂಟ್ ಎಲ್ಲ ಯಾಕೆ ಬೇಕಾಗಿತ್ತು ಸ್ವಾಮಿ? ಗೌರ್ಮೆಂಟ್ ಎಲ್ಲಿ ಕೂತಿದೆ ಸ್ವಾಮಿ? ಇದಕ್ಕೆ ನ್ಯಾಯ ಕೊಡ್ಸೋರೆ ಗೌರ್ಮೆಂಟ್ ಆಗಿರೋದ್ರಿಂದ ಗೌರ್ಮೆಂಟೇ ನ್ಯಾಯ ಕೊಡಿಸಿಲ್ಲ, ಇನ್ನು ಯಾರ ಹತ್ರ ಹೋಗಿ ಕೇಳೋದು? ನಾವು ಮಾಡ್ತಿರೋ ಈ ವಿಡಿಯೋಗಳಿಂದ ಏನು ಯೂಸ್ ಆಗುತ್ತೋ ಏನು ಯೂಸ್ ಆಗೋಲ್ಲೋ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಆದರೆ ಒಂದು ಹೆಣ್ಣಿಗೆ ನ್ಯಾಯ ಸಿಗೋ ಥರ ನಾವು ಮಾಡೋಣ. ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ಗಳಂತ ಏನಿದ್ದೀರಾ ಎಲ್ಲರೂ ಸೇರ್ಕೊಂಡು ಒಗ್ಗೂಡಿ ನಾವೇ ಒಂದಿನ ಹೋರಾಟನ ಮಾಡೋಣ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಸೌಜನ್ಯಗೆ ನ್ಯಾಯ ಸಿಗಲಿ.